ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡು ನಾಲ್ಕನೇ ಸಂಚಿಕೆ. ಕುಸ್ತಿಯಲ್ಲಿ ಗೆದ್ದು ಬೀಗಿ ಮನೆ ತಲುಪಿದ್ದ ಆರ್ಯ. ಹಿಂದೆಯೇ ಯುವಕರ ಹಿಂಡು ಅವನ ಹೆಸರು ಕೂಗುತ್ತಾ ಓಡಿ ಬಂದಿತ್ತು. ಮನೆ ಬಾಗಿಲಲ್ಲಿ ಕುಳಿತ ರುದ್ರಪ್ಪನ ಕಂಡಿದ್ದೇ ಹಿಂಡು ಅಲ್ಲಿಂದ ಓಡಿ ಹೋಗಿತ್ತು. ಬಾಗಿಲಲ್ಲಿ ದೀಪು ಆರತಿ ಮಾಡಿದರೆ ಭಾಗೀರಥಿ ಸೆರಗಲ್ಲಿ ದೃಷ್ಟಿ ನಿವಾಳಿಸಿದ್ದರು. ಅಮ್ಮನ ದೂಡಿಕೊಂಡು ಸ್ನಾನದ ಮನೆ ಹೊಕ್ಕಿದ್ದ. ಎಣ್ಣೆ ಹಚ್ಚಿ ಮಗನಿಗೆ ನೀರೆರೆಯಲು. ಅಮ್ಮ ಸಿಂಹಕ್ಕೂ ನೀನೇಯ ಎಣ್ಣೆ ತಿಕ್ಕಿ ನೀರಾಕ್ತಾ ಇದ್ದಿದ್ದು ಇಪ್ಪತ್ನಾಲ್ಕು ವರ್ಷ ಅದೆಂಗೆ ಸಂಸಾರ ಮಾಡಿದ್ಯೋ ಕಾಣೆ. ನೋಡೋಕೆ ರೊಮ್ಯಾಂಟಿಕ್ ಅಂತ ಅನಿಸೋದೇ ಇಲ್ಲ. ಆದ್ರೆ ಹೊಟ್ಟೆ ಕಿಚ್ಚು ಜಾಸ್ತಿ ಐತೆ ನೋಡು. ನಿನ್ ಹಿಂದೆ ನಾನು ಓಡಾಡೋದು, ತಬ್ಕೊಳ್ಳೋದು, ಮುತ್ತಿಡೋದು. ಯಾವುದೂ ಆಗಲ್ಲ. ಇಲ್ದೇ ಇರೋ ಕೆಮ್ಮು ಬರುತ್ತೆ ಇಲ್ಲ ದುರು ದುರು ನೋಡೋದು. ಇನ್ನು ಟೀನೇಜ್ ಹುಡುಗನ ಹಾಗೆ ಪೊಸೆಸಿವ್ ಆಗೋದು. ಆಗ ಸ್ವಲ್ಪ ರೊಮ್ಯಾಂಟಿಕ್ ಇದ್ರೇನೋ ಅನ್ಸತ್ತೆ. ಆ ಸಿಂಹದ ಮುಖ ನೋಡ್ಬೇಕು ಎಂದು ನಗುತ್ತಾ ಟವೆಲ್ ಸೊಂಟಕ್ಕೆ ಸಿಗಿಸಿಕೊಂಡ. ಎಷ್ಟು ಆಡ್ಕೊಳ್ಳೋದು ಅವರನ್ನ ನೀನು? ಇಡೀ ಊರೇ ಅವರ ಕಣ್ಣಿಗೆ ಹೆದರುತ್ತೆ. ಮಾವಯ್ಯನೇ ಎದುರು ನಿಂತು ಮಾತಾಡೋಲ್ಲ. ನೀನು ಅವರನ್ನೇ ಆಡ್ಕೋತೀಯಾ? ಬಾ ಅವರ ಬಳಿ ನಿಮ್ಮ ಮಗ ಏನೇನೆಲ್ಲ ಹೇಳ್ತಾ ಇದ್ದಾನೆ ನೋಡಿ ಅಂತೀನಿ ಎಂದು ಮುಂದೆ ನಡೆದರೆ. ಹಿಂದೆಯೇ ಓಡಿ ಬಂದವ ಅವರ ಸೆರಗಲ್ಲಿ ಮುಖ ಒರೆಸಿಕೊಳ್ಳಲು ಸೆರಗು ಬಿಡಿಸಿಕೊಂಡರು. ಚಿಕ್ಕೂಸ್ಗ ಸೆರಗಲ್ಲಿ ಮುಖ ಮೂತಿ ತಲೆ ಒರೆಸ್ಕೊಡು. ಅಖಾಡದಾಗ ಎರಡು ಘಟ ಎತ್ತಿ ಬಡಿದು ಬಂದವ್ನ ಇಲ್ಲಿ ಕೂಸಂಗ ಅವ್ವನ ಸೆರಗಲ್ಲಿ ಮೂತಿ ಒರೆಸ್ಕತ್ತ ಎಂದರು ರುದ್ರಪ್ಪ. ಸಪ್ತರು ನಗುತ್ತಾ ಹೋದರೆ ದೀಪು ಅವನಿಗೆ ಶರ್ಟ್ ನೀಡಿ ಚಿಕ್ಕವನೇ ಅಮ್ಮನ ಸೆರಗು ಹಿಡಿಯೋದು ಕಡಿಮೆ ಮಾಡು ಎಂದಳು. ಅವಳ ಕಿವಿಯಲ್ಲಿ ಸಿಂಹಕ್ಕೆ ಹೊಟ್ಟೆ ಕಿಚ್ಚು ದೀಪಕ್ಕ, ಅದ್ಕೆ ಹಂಗಾಡತ್ತೆ ಎಂದರೆ ಅವನ ಕಿವಿ ಹಿಂಡಿ ಅಪ್ಪ ನೋಡಿಲ್ಲಿ ಚಿಕ್ಕವನು ಏನು ಹೇಳ್ತಾ ಇದ್ದಾನೆ ಎಂದರೆ ಅವಳ ಕೈ ಬಿಡಿಸಿಕೊಂಡು ಅಲ್ಲಿಂದ ಓಡಿದ್ದ. ಆದಿ ನಗುತ್ತಾ ದೀಪು ಬಳಸಿ ನಿಂತ. ಅವನ ಕೂದಲಲ್ಲಿ ಬೆರಳಾಡಿಸಿ ಚಿಕ್ಕವನು ಚಿಕ್ಕವನಂಗೆ ಆಡ್ತಾನೆ ನೋಡು, ಹೆದರಿ ಓಡೋಯ್ತು ಒಂದು ಸಿಂಹದ ಮರಿ ಎಂದು ನಕ್ಕಿದ್ದಳು. ಆದಿ ಕೂಡ ನಗಲು ಅರುಣಾ ಅವನ ನೋಡಿ ಕಣ್ಣರಳಿಸಿದಳು. ನಕ್ಕಾಗ ಬಲು ಆಕರ್ಷಕವಾಗಿ ಕಂಡ. ನಗುತ್ತಾ ದೃಷ್ಟಿ ಹೊರಳಿಸಿದವನಿಗೆ ಅರುಣಾ ಕಾಣಲು ನಗು ನಿಲ್ಲಿಸಿದ್ದ. ಕೊಬ್ಬು. ಇವ್ರು ನಗೋದು ನೋಡಿ ನನಗೇನೋ ಪುಣ್ಯ ಬಂದ್ಬಿಡುತ್ತೆ, ಇಲ್ಲ ನಾನೇ ಇವ್ರ ಬುಟ್ಟಿಗೆ ಬಿದ್ದು ಬಿಡ್ತೀನಿ ಅನ್ನೋ ಹಾಗೆ ನಗು ತಡೆದು ಉಮ್ ಅಂದ್ಕೊಳ್ಳೋದು ನೋಡು ಎಂದು ಮೂತಿ ತಿರುವಿ ಹೋದಳು. ಮನೆ ತಲುಪಿದ ಅವನಿಗೆ ಆರ್ಯನ ನೆನಪೇ ಕಾಡುತ್ತಿತ್ತು. ಅವನ ನೋಟ, ನಗು, ಕುಸ್ತಿ ಅಖಾಡದಲ್ಲಿ ಕೇವಲ ಕಚ್ಚೆ ಮಾತ್ರ ಕಟ್ಟಿ ಎದೆ ಮೇಲೆ ಮಣ್ಣು ಮೆತ್ತಿಕೊಂಡು ಹೋರಾಡಿದ ಅವನ ರೀತಿ, ತನ್ನ ಕೆಣಕುವಂತೆ ನೋಡುವುದು, ಕಣ್ಣು ಹೊಡೆದದ್ದು ನೆನಪಾಗಿ ಒಬ್ಬಳೇ ನಾಚಿದ್ದಳು. ನಾಳೆ ದೇವಸ್ಥಾನಕ್ಕೆ ಹೋದಾಗ ಎದುರಾಗುವ ಎನ್ನುವ ಭಾವವೇ ಅವಳಲ್ಲಿ ಕಂಪನ ಮೂಡಿಸುತ್ತಿತ್ತು.
ಬೆಳಗ್ಗೆ ಬಲು ಆಸ್ಥೆಯಿಂದ ತಯಾರಾಗಿದ್ದಳು. ಚಂದದ ಚೂಡಿದಾರ್ ಧರಿಸಿ, ಜಡೆ ಹೆಣೆದು ಜಡೆ ಸುತ್ತ ಮಲ್ಲಿಗೆ ಮಾಲೆ ಸುತ್ತಿ, ಕಣ್ಣಿಗೆ ಕಾಡಿಗೆ ಬಳಿದು ತಯಾರಾದವಳು ತಾನು ಮಾಡುತ್ತಿರುವುದು ಸರಿಯೇ, ಅಪ್ಪನಿಗೆ ತಿಳಿದರೆ ಎಂದು ನೆನೆದು ಬೇಸರಿಸಿಕೊಂಡವಳು. ಅವರ ಮೇಲೆ ಹೆಚ್ಚು ಆಕರ್ಷಣೆಗೆ ಒಳಗಾಗಬಾರದು ನಾನು. ಅಷ್ಟೊಂದು ದೊಡ್ಡ ಹುಡುಗಿಯೇನಲ್ಲ. ಹದಿನೆಂಟು ವರ್ಷದ ನಾನು ಇಷ್ಟೆಲ್ಲ ಹುಚ್ಚುಚ್ಚಾಗಿ ಆಡಬಾರದು. ಅಪ್ಪನ ಹೆಸರಿಗೆ ಕಳಂಕ ಬಂದರೆ. ನಾಳೆ ನಾನು ಊರಿಗೆ ಹೋಗ್ತೀನಿ. ಇನ್ನೊಂದು ತಿಂಗಳಿಗೆ ಪರೀಕ್ಷೆ ಇದೆ. ನನ್ನ ಹಿಡಿತದಲ್ಲಿ ನಾನು ಇರ್ಬೇಕು. ಅವರೇನು ಅಪ್ಪುನ ಕೂಡ ರೇಗಿಸ್ತಾರೆ. ನಾನ್ಯಾಕೆ ಅವರಿಗಾಗಿ ಹೀಗೆಲ್ಲ ತಯಾರಾಗೋದು. ಛೇ ಛೇ ಸ್ವಲ್ಪ ಹದ್ದುಬಸ್ತಲ್ಲಿ ಇರು ಅವನಿ ಎಂದು ತನ್ನ ತಲೆಗೆ ತಾನೇ ಮೊಟಕಿಕೊಂಡಳು. ಅಪೂರ್ವ ಬಂದವಳು ಅಕ್ಕಾ ಸೂಪರಾಗಿ ಕಾಣ್ತಾ ಇದೀಯಾ ಎನ್ನಲು ನಕ್ಕಳು. ಅಪ್ಪನ ಕೂಗು ಕೇಳಲು ಇಬ್ಬರೂ ಹೊರಗೆ ನಡೆದರು. ಮುಂಜಾನೆ ಬೇಗನೆ ತಯಾರಾಗಿದ್ದರು ಆದಿ ಆರ್ಯ. ಟೀ ಕುಡಿಯುತ್ತ ಕುಳಿತಿದ್ದ ರುದ್ರಪ್ಪರು ಒಮ್ಮೆ ಮಕ್ಕಳತ್ತ ನೋಡಿದ್ದರು. ಆದಿ ಶರ್ಟು ಪಂಚೆ ಹಾಕಿದ್ದ. ಪಂಚೆ ಎತ್ತದೆ ಮೊಣಕಾಲಿನವರೆಗೂ ಬಿಟ್ಟು ಕ್ಲೀನಾಗಿ ತಲೆ ಬಾಚಿ ಹಣೆಗೆ ಗಂಧ ಹಚ್ಚಿ ಗಂಭೀರವಾಗಿ ನಿಂತಿದ್ದರೆ. ಆರ್ಯ ಶರ್ಟ್ ತೋಳು ಮೊಣಕೈವರೆಗೂ ಮಡಚಿ ಪಂಚೆ ಮೇಲೆತ್ತಿ ನಡುವಿಗೆ ಬಿಗಿದು ಹಣೆಗೆ ಕುಂಕುಮ ತುಸು ಹೆಚ್ಚೇ ಬಳಿದುಕೊಂಡು ಕೂದಲು ಕೈನಲ್ಲೇ ಅತ್ತಿತ್ತ ಆಡಿಸಿ ತುಸು ಬೆಳೆದ ದಾಡಿ ಕೈನಲ್ಲಿ ತೀಡಿಕೊಂಡು. ಆಕಾಶನ ಕಾಲರ್ ಹಿಡಿದು ಜಗ್ಗಿ ತರ್ಲೆ ಮಾಡುತ್ತ ನಿಂತಿದ್ದ. ಎರಡೂ ಒಂದೊಂದು ರೀತಿ ಎಂಬಂತೆ ತಲೆ ಆಡಿಸಿ ದೇವರ್ ಬಂಡಿ ಹುಷಾರಾಗಿ ಎಳೀರಿ, ಆ ದೇವ್ರುವೆ ಹೆದರಿ ಓಡಂಗ ಎಳೀಬ್ಯಾಡಿ. ಅದೇನ್ ಹುಟ್ಟ ಅದು ರೌಡಿ ರೌಡಿ ಹಂಗ ಕುಂಕುಮ ಬಳ್ಕಂಡು ಎಂದು ಆರ್ಯನ ದಿಟ್ಟಿಸಲು. ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿಕೊಂಡು ಮತ್ತೆ ಕೂದಲು ಗಡ್ಡ ಸವರಿಕೊಂಡು ಆದಿಯತ್ತ ಬಾಗಿ ಇವ್ರು ಹಿಂಗೆ ಅಲ್ವೇ ಇದ್ದಿದ್ದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ. ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯನಾ? ದೊಡ್ಡವ್ನೇ ನಿನ್ನಿಂದ ನನ್ನ ಬೈಯೋದು. ನೀನೇನ ಪಂಚ ಸೀರಾ ಬುಟ್ಟಂಗ್ ಬುಟ್ಟಿದಯಿ. ಪಂಚ ಉಟ್ಮ್ಯಾಲ ಎತ್ತಿ ಕಟ್ಟುದ್ರೆ ಅದಕ್ಕೊಂದು ಗಮ್ಮತ್ತು. ಶರ್ಟು ತೋಳು ಮಡಚುದ್ರೆ ಕಾಣದು ನಮ್ ತಾಕತ್ತು. ನಿನ್ನಂಗ ನನ್ ಕೈಲಿ ಇರಕಾಗಕಿಲ್ಲ. ಪಾಠ ಹೇಳ್ಕಂಡು ಹಿಂದ ಬಾ ಬಂಡಿತಾವಿರ್ತೀನಿ ಎಂದು ಪಿಸು ನುಡಿಯಲು ಆದಿ ನಕ್ಕಿದ್ದ. ಅಡುಗೆ ಕೋಣೆಯಿಂದ ಹೊರಬಂದ ಅಮ್ಮನ ಕೆನ್ನೆಗೆ ಮೆಲ್ಲನೆ ಮುತ್ತಿಟ್ಟು ಹೊರಗೂಡಲು ಆದಿ ನಗು ತಡೆದರೆ ದೀಪು ಜೋರಾಗಿ ನಕ್ಕಿದ್ದಳು. ಹಿಂದೆ ಆದಿಯೂ ಹೊರಟ. ದೀಪು ಅಪ್ಪನ ಪಕ್ಕ ಕುಳಿತು ಅಪ್ಪಾ ಅವನಿನ್ನೂ ಚಿಕ್ಕವನು ತರ್ಲೆ ಮಾಡ್ತಾನೆ ಬಿಡಿ ನೀವ್ಯಾಕೆ ಕೋಪ ತೋರ್ತೀರಿ ಎಂದು ಅಪ್ಪನ ಮುಂದೆ ನಿಲ್ಲಲು ಮಗಳ ಕಣ್ಣು ತುಂಬಿಕೊಂಡರು. ಮೊದಲ ಬಾರಿ ಸೀರೆ ಉಟ್ಟು ನಿಂತ ಮಗಳ ನೆನಪಾಗಲು ಅದೆಷ್ಟು ಬೇಗ ದೊಡ್ಡವಳಾಗಿ ಬಿಟ್ಟಳು ಅನಿಸದೇ ಇರಲಿಲ್ಲ.
ಅಪ್ಪ, ನಾನು ಅಕ್ಷಯ್ ದೇವಸ್ಥಾನಕ್ಕೆ ಹೋಗಿರ್ತೀವಿ ಎನ್ನಲು ಸರಿ ಮಗಳೇ ಎಂದರು. ಅಕ್ಷಯ್ಗೆ ಸನ್ನೆ ಮಾಡಿ ಹೆಜ್ಜೆ ಇಟ್ಟವಳು ಸೀರೆ ತೊಡರಿ ಕೆಳಕ್ಕೆ ವಾಲಲು ಅಕ್ಷಯ್ಗಿಂತ ಮೊದಲು ರುದ್ರಪ್ಪ ಅವಳ ಭುಜ ಹಿಡಿದು ನಿಲ್ಲಿಸಿ ಹುಷಾರು ಮಗಳೇ, ಪೆಟ್ಟು ಮಾಡ್ಕಂದೀಯ ಎಂದರು ಗಾಬರಿಯಲ್ಲಿ. ನೀವಿರುವಾಗ ನನಗೇನಾಗತ್ತೆ ಅಪ್ಪ ಎಂದಳು. ನಾನಿದ್ದಾಗ್ಲೇ ನಿನ್ಗ ಅಷ್ಟು ದೊಡ್ಡ ಅಪಾಯ ಆಯ್ತಲ್ಲ ಮಗಳೇ. ಅವತ್ತು ನನ್ನಿಂದ ಅಪಾಯ ತಪ್ಪಿಸೋದಕ್ಕ ಆಗ್ಲಿಲ್ವಲ್ಲ. ಅದೆಷ್ಟು ನೋವು ತಿಂದೆ ಆ ದಿನ್ಗಳಲ್ಲಿ ಎಂದು ಕಣ್ಣು ತುಂಬಿಕೊಂಡರು. ಅಪ್ಪ, ಹಾಗೆಲ್ಲ ಹೇಳ್ಬೇಡಿ. ನೀವು ಇದ್ದ ಕಾರಣವೇ ನಾನು ಬದುಕಿದ್ದು. ಅವತ್ತು ಬೇಕಂತ ಆಕ್ಸಿಡೆಂಟ್ ಆಗ್ಲಿಲ್ಲ, ಮಿಸ್ಸಾಗಿ ಆಕ್ಸಿಡೆಂಟ್ ಆಯ್ತು. ನಾನೊಬ್ಬಳೇ ನೋವು ತಿಂದೆನಾ? ಇಲ್ಲವಲ್ಲ. ನನಗಿಂತ ಹೆಚ್ಚು ಪೆಟ್ಟು ನೋವು ನಿಮಗೆ ಅಲ್ವಾ ಆಗಿದ್ದು. ಆದ್ರೂ ನನ್ನ ನೋವಿಗೇ ನೀವು ಹೆಚ್ಚು ಮಿಡಿದದ್ದು. ಆದದ್ದು ಆಗಿ ಹೋಯ್ತು. ನೆನಪು ಮಾಡ್ಕೋಬೇಡಿ. ನೀವು ನನ್ನ ಅಪ್ಪ ಮಾತ್ರ ಅಲ್ಲ, ನನ್ನ ದೇವರು ಎಂದು ಅಪ್ಪನ ಎದೆಗೆ ಒರಗಲು, ನೀನು ಮಗಳೇ ನನ್ನ ಪುಟ್ಟ ದೇವತೆ ಎಂದು ಹಣೆಗೆ ವಾತ್ಸಲ್ಯದ ಮುತ್ತಿಟ್ಟರು. ನಂತರ ಗಂಡ ಹೆಂಡತಿ ಇಬ್ಬರೂ ದೇವಸ್ಥಾನದತ್ತ ಹೊರಟರು. ದೀಪು, ನಿನ್ ತಂದೆಗೆ ನೀನಂದ್ರೆ ಅದೆಷ್ಟು ವಾತ್ಸಲ್ಯ. ಆರ್ಯ ಆದಿಗಿಂತ ಹಿಡಿ ಪ್ರೀತಿ ನಿನಗೇ ಹೆಚ್ಚು ಅಲ್ವಾ ಎಂದ ಗಂಡನಿಗೆ ಹೌದು ರೀ, ಎಷ್ಟೋ ಜನ್ಮದ ಪುಣ್ಯ ಎಲ್ಲ ಸೇರಿ ಈ ಜನ್ಮದಲ್ಲಿ ಅಪ್ಪ ಅಮ್ಮನ್ನ ನನಗೆ ಕೊಟ್ಟಿದ್ದಾನೆ ದೇವ್ರು. ಅಪ್ಪ ಅಮ್ಮ ಅಲ್ಲ, ಅಮ್ಮ ಐದು ವರ್ಷದ ಹಿಂದೆ ಪುಟ್ಟ ಮಗುವನ್ನ ಜೋಪಾನ ಮಾಡಿದ ಹಾಗೆ ನನ್ನ ಜೋಪಾನ ಮಾಡಿದ್ದಾರೆ. ಹಾಸಿಗೆ ಮೇಲೆ ಇದ್ದ ನನ್ನ ಸೇವೆ ಎಷ್ಟು ಮಾಡಿದ್ದಾರೆ ಅಂದ್ರೆ ಅಪ್ಪ ಅಮ್ಮನ ಪಾದ ತೊಳೆದು ಆ ನೀರು ಕುಡಿದರೂ ಕಡಿಮೆಯೇ. ಮುಂದಿನ ಜನ್ಮದಲ್ಲಾದ್ರೂ ಅವರ ಹೊಟ್ಟೇಲಿ ಹುಟ್ಬೇಕು ಅನ್ನೋದೊಂದೇ ಆಸೆ ರೀ. ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡ ಮಡದಿ ಕಣ್ಣೀರು ಒರೆಸಿ ಹೊಟ್ಟೇಲಿ ಹುಟ್ಟದೆ ಹೋದರೂ ನೀನು ಅವರ ಮುದ್ದು ಮಗಳೇ ದೀಪು ಎಂದು ಭುಜ ಬಳಸಿ ನಡೆದ. ಅದೇ ಊರಿನ ಅರುಣ ಗೆಳತಿಯರು ಕರೆ ಮಾಡಲು ಮನೆಯವರಿಗಿಂತ ಮುಂದೆ ಹೊರಟಳು. ಉಳಿದವರು ನಂತರ ಒಟ್ಟಿಗೆ ನಡೆದಿದ್ದರು. ಆರ್ಯ ಆದಿ ಸೇರಿದಂತೆ ಬಂಡಿ ಮುಂದೆ ನಿಂತಿದ್ದರು. ಈಗ ಆದಿ ಪಂಚೆ ಮೇಲೆತ್ತಿ ಕಟ್ಟಿ ಒಂದಷ್ಟು ಹುಡುಗರ ಜೊತೆ ಒಂದೆಡೆ ನಿಂತಿದ್ದರೆ, ಇನ್ನೊಂದೆಡೆ ಆರ್ಯ ಸಂಗಡಿಗರೊಂದಿಗೆ ನಿಂತಿದ್ದ. ಉಘೇ ಉಘೇ ಮಾದೇಶ್ವರ ಹರಹರ ಮಹಾದೇವ್ ದೇವಿ ಲಕ್ಷ್ಮೀದೇವಿ ನಮ್ಮವ್ವ ಎಂದು ಕಿರುಚಲು ಎಲ್ಲರೂ ಒಮ್ಮೆಲೆ ಓ ಎಂದು ಕೂಗಲು ಬಂಡಿ ಎಳೆದು ಓಡಿದ್ದರು. ಆರ್ಯ ಹೇ ಓ ಎಂದು ಗಂಟಲು ಹರಿಯೇ ಕಿರುಚುತ್ತಾ ಓಡಿದ. ಬೇಕೆಂದೇ ಎರಡು ಸುತ್ತು ಹಾಕಿ ಮುಂದೆ ಎಳೆಯಬೇಕಿದ್ದ ಊರಿನ ಯುವಕರ ಜೊತೆ ಜಗಳಕ್ಕೆ ನಿಂತರೆ ಆರ್ಯ ಕೈ ಕೈ ಮಿಲಾಯಿಸಿ ಜಗಳಕ್ಕೆ ತಾ ಮುಂದು ಎಂದು ಹೋದರೆ ನೋಡು ನೋಡು ರೌಡಿ ರೌಡಿಯಂಗಾಡದ್ ನೋಡು ಎಂದು ಎದ್ದು ಹೋದರು ರುದ್ರಪ್ಪ.
ನೀನು ಹಂಗೆ ಅಲ್ವೇ ಅಣ್ಣಯ್ಯ ವಯಸ್ಸಿನಾಗ ಆಡ್ತಾ ಇದ್ದಿದ್ದು, ಅಪ್ಪನಂಗ ಮಗನುವೆ ಎಂದರು ಜಗ್ಗಪ್ಪ. ನಡಿ ಬಡ್ಡೆದೆ, ಬರೀ ಇದೆಯ ನಿಂದು ಎಂದು ಮುಂದೆ ಹೋಗಿ ಆರ್ಯ ಎನ್ನಲು ಆದಿ ತಡೆಯಲು ಬಂದಾಗ ಅವನ ಕೈ ತಳ್ಳಿ ತಳ್ಳಿ ಜಗಳಕ್ಕೆ ನಿಲ್ಲುತ್ತಿದ್ದವ ಅಪ್ಪನ ದನಿ ಕೇಳಿದ್ದೇ ತಡ ಈ ಜಗಳ ಎಲ್ಲ ನಿಂಗ್ಯಾಕ ದೊಡ್ಡವನೇ, ಎಷ್ಟು ಹೇಳಿದ್ರೂ ಕೇಳದೇ ಇಲ್ಲ ಎಂದು ತಾನೇ ಆದಿ ಕೈ ಹಿಡಿದು ಎಳೆದುಕೊಂಡು ನಡೆದ. ರುದ್ರಪ್ಪ ಒಮ್ಮೆ ಎಲ್ಲರ ಗದರಿ ಹೋದರು. ಎಲ್ಲರೂ ಶಾಂತರಾದರು. ಆರ್ಯ ನಕ್ಕು ಆದಿ ಕೈ ಬಿಟ್ಟು. ಜಗಳ ಎಲ್ಲ ಆಡಬಾರ್ದು ದೊಡ್ಡವನೇ ಎಂದು ನಕ್ಕರೆ ಅವನ ಬೆನ್ನಿಗೆ ಗುದ್ದಿದ್ದ ಆದಿ. ಇಷ್ಟೊತ್ತು ದೂರದಲ್ಲಿ ನೋಡುತ್ತಾ ನಿಂತಿದ್ದ ಅವನಿ ಮನಸ್ಸು ಲಘುವಾಗಿ ಮಿಡಿಯುತ್ತಿತ್ತು. ತನ್ನತ್ತ ಅವರ ನೋಟ ಹರಿಯುವುದೇ ಎಂದು ಹುಚ್ಚು ಮನಸ್ಸು ಅವಳ ಹಿಡಿತಕ್ಕೆ ಸಿಗದೆ ಯೋಚಿಸುತ್ತಿತ್ತು. ಅದೇ ಕ್ಷಣ ಅವಳನ್ನೇ ಹುಡುಕುವಂತೆ ಆರ್ಯ ಸುತ್ತಲೂ ಕಣ್ಣಾಡಿಸಲು ತಟ್ಟನೆ ಹಿಂದೆ ಅವಿತಳು. ಆದರೆ ಕಂಡುಬಿಟ್ಟಿದ್ದಳು ಅವನಿಗೆ. ಕುಳ್ಳಿ ಅವುತ್ಕಳ್ದೆ ಹೋದ್ರು ಇವಳೆಲ್ಲಿ ಬರೀ ಕಣ್ಣಿಗೆ ಕಂಡಾಳು, ನಾನು ಕನ್ನಡಕ ಹಾಕಬೇಕಾದ್ದೇನೋ ಎಂದು ನಕ್ಕಿದ್ದ. ಲೇ ಆದಿ ಸರ್ ಫೋನ್ ನಂಬರ್ ಕೊಡ್ಸೋಕೆ ಆಗತ್ತೇನೆ ಎಂದು ನಲಿದು ಕೇಳಿದ ಗೆಳತಿ ರಾಣಿ ನೋಡಿ ಹುಬ್ಬು ಗಂಟಿಕ್ಕಿ ನೋಡಿದಳು ಅರುಣ. ಹೇ ಯಾಕೆ ಹಾಗೆ ನುಲಿತೀಯ, ಆ ಸರ್ ಅದೇನು ಚೆನ್ನಾಗಿದ್ದಾರೆ ಅಂತ ಅವ್ರಿಗೆ ಲೈನ್ ಹಾಕ್ತೀಯಾ, ಬೆಳ್ಳಗೆ ಹೊಳಿತಾ ಇದ್ದಾರಾ? ಅವ್ರ ಬದಲು ಆರ್ಯ ಭಾವ ಬೆಳ್ಳಗೆ ಸಖತ್ತಾಗಿದ್ದಾರೆ, ಅವ್ರ ಫೋನ್ ನಂಬರ್ ಕೊಡ್ತೀನಿ, ಟ್ರೈ ಮಾಡು ಎಂದಳು. ರಾಣಿ ನಿನ್ನ ತಲೆ, ಬೆಳ್ಳಗಿದ್ರೆ ಮಾತ್ರ ಚೆಂದ ಇರ್ತಾರೆ, ಲವ್ ಆಗತ್ತೆ ಅನ್ನೋ ಭ್ರಮೇಲೇ ಇದೀಯಾ? ಹಾಗಾದ್ರೆ ಹೇಳು, ನಿಮ್ಮ ಆರ್ಯ ಭಾವ ಬೆಳ್ಳಗಿದಾರಲ್ಲ, ನಿನಗೆ ಅವ್ರ ಮೇಲೆ ಮನಸ್ಸಾಗಿದ್ಯಾ ಎಂದರೆ ಹೌಹಾರಿದ್ದಳು. ಲೇ ರಾಣಿ ಕೊಡ್ತೀನಿ ನಿಂಗೆ, ನನ್ನ ಬುಡಕ್ಕೆ ಬರ್ತೀಯಲ್ಲ. ಆರ್ಯ ಭಾವನ್ ನೋಡಿದ್ರೆ ನನಗೆ ಅಂಥ ಆಲೋಚನೆ ಏನೂ ಬಂದಿಲ್ಲ. ಭಾವ ಆಗಬೇಕು, ಭಾವ ಅಷ್ಟೇ ಅನ್ಸುತ್ತೆ ಎಂದಳು. ಮೇಷ್ಟ್ರು ನೋಡಿದ್ರೆ ಎಂದು ಕೇಳಲು ಹಾಂ ಅವರನ್ನು ನೋಡಿದರೆ ಭಾವ ಅಂತಾನೂ ಅನಿಸೋದಿಲ್ಲ. ಉರಿ ಮೂತಿ ಸಿದ್ದಪ್ಪ ಗುರ್ಗುರ್ ಅನ್ನತ್ತೆ, ಮಾತಾಡ್ಸೋಕೆ ಇಷ್ಟ ಇಲ್ಲ ನನಗೆ. ಈಗೇನು ನಿನಗೆ ಅವ್ರ ಫೋನ್ ನಂಬರ್ ಬೇಕು ತಾನೆ? ನನ್ನ ಹತ್ರ ಇದೆ, ಆದರೆ ಯಾವ ಕಾಲದ್ದೋ. ನಾನಂತೂ ಒಂದು ದಿನವೂ ಫೋನ್ ಮಾಡಿಲ್ಲ, ಮುಂದೆ ಮಾಡೋದೂ ಇಲ್ಲ. ನಿನಗಾದರೂ ಉಪಯೋಗ ಆಗಲಿ ಎಂದು ಫೋನ್ ನಂಬರ್ ನೀಡಿ ಮುಂದೆ ನೋಡಿದಳು. ಆದಿ ಮಾತನಾಡುತ್ತಾ ಬರುತ್ತಿದ್ದರೆ ಅತ್ತಿತ್ತ ನಿಂತ ಹುಡುಗಿಯರು ಅವನನ್ನೇ ನೋಡುತ್ತಿದ್ದರು. ಇವರಿಗೆಲ್ಲ ಟೇಸ್ಟ್ ಇಲ್ಲ ಎಂದು ಮೂತಿ ತಿರುಗಿಸಿ ನಿಂತಳು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.